ನಮಸ್ಕಾರ ಫ್ರೆಂಡ್ಸ್, ತುಂಬ ಜನಕ್ಕೆ ಕನ್ಫ್ಯೂಸ್ ಇರೋದೇನೆಂದರೆ ಬ್ರೇಕ್ ಬ್ಯಾಲೆನ್ಸು ಹಾಗೆಯೇ ಈ ಪೆಡಲ್ ಬ್ಯಾಲೆನ್ಸ್ನ ನಾವು ಎರಡೂ ಕಾಲಿಂದ ಮಾಡಬೇಕಾ ಅಥವಾ ರೈಟಲ್ಲಿ ನಮಗೆ ಬರೋಂಥ ಇದೇನಿದೆ ಲಿಫ್ಟರ್ ಇದನ್ನು ಆಮೇಲೆ ಈ ಪೆಡಲ್ನ ಯಾವ ರೀತಿಯಾಗಿ ನಾವು ಯಾವುದನ್ನು ಯಾವ ಕಾಲಿಂದ ಕರೆಕ್ಟಾಗಿ ಯಾವುದು ಸರಿಯಾದ ಮೆಥಡ್ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ನಂಗೆ ತುಂಬ ಜನ ಕಮೆಂಟ್ಸ್ ಮಾಡಿದರು, ಅಕ್ಕ ನನಗೆ ಯಾವ ಥರ ನೀವು ಪೆಡಲ್ you balance ಮಾಡ್ತೀರಾ, ಹಾಗೆಯೇ ಬ್ರೇಕ್ ಬ್ಯಾಲೆನ್ಸ್ ಲಿಫ್ಟರ್ನ ಹೇಗೆ ನೀವು ಯಾವ ಕಾಲಿಂದ ಇದು ಮಾಡ್ತೀರಾ ಅಂತ ನನಗೆ ತುಂಬ ಜನ ಕಮೆಂಟ್ಸ್ ಮಾಡಿದರು. ಅದರಲ್ಲಿ ನಾನು ಅವರಿಗೆ ಕಮೆಂಟ್ಸಲ್ಲೇ ಫುಲ್ಲು ಹೇಳೋದಕ್ಕಾಗೋದಿಲ್ಲ ಇಷ್ಟೊಂದು ಡೀಟೇಲ್ಸ್ ಆಗಿ, ಅದಕ್ಕಂತಲೇ ನಾನೊಂದು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹೊಸಬರಿಗೆ ಈ ವಿಡಿಯೋ ತುಂಬಾ ಈಸಿ ಆಗುತ್ತೆ, ಯಾಕೆಂದರೆ ಎಲ್ಲರಿಗೂ ಈ ಪೆಡಲ್ ಬಗ್ಗೆ ತುಂಬಾ ಕನ್ಫ್ಯೂಸ್ ಇರುತ್ತೆ. ಏನಪ್ಪ ಅಂತಂದರೆ ಇಲ್ಲೇನಾದರೂ ನಾವು ಈ ಇದನ್ನು ಈ ಬ್ರೇಕ್ ಬ್ಯಾಲೆನ್ಸ್ ಏನಿದೆ ಲಿಫ್ಟರ್, ಇದನ್ನು ನಾವೇನಾದರೂ ಒಂದು ಚೂರು ಮೂವ್ ಮಾಡೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂದರೂ ಕೂಡ ಅದು ಏನಾಗುತ್ತೆ, ನಮಗೆ ನಂಬರ್ಸ್ ಕರೆಕ್ಟಾಗಿ ಬರೋದಿಲ್ಲ. ಈಗೊಂದು ನಾವು ಫ್ಲವರು ಅಥವಾ ಲೀಫ್ ಹಾಕ್ತಾ ಇದ್ದೀವಿ ಅಂತ ಅಂದ್ಕೊಳ್ಳಿ, ಅದಕ್ಕೆ ನಮಗೆ ಬೇಕಾಗಿರೋದು ನಂಬರ್ಸ್ ನಮಗೆ ಸರಿಯಾಗಿ ಬರೋದಿಲ್ಲ. ಅದು ಸಣ್ಣದಾಗ್ಬೋದು ಅಥವಾ ದೊಡ್ಡದಾಗ್ಬೋದು. ನಾವು ದೊಡ್ಡ ಫ್ಲವರ್ ಹಾಕುವಾಗ ನಾವು ಕರೆಕ್ಟಾಗಿ ಲಿಫ್ಟರ್ನ ಮೂವ್ ಮಾಡಲಿಲ್ಲ ಅಂದರೆ ಅದು ಸಣ್ಣದನ್ನು ಬರೋ ಚಾನ್ಸ್ ಇರುತ್ತೆ. ಹಾಗಾಗಿ ಅದಕ್ಕೆ ಕರೆಕ್ಟಾಗಿ ಯಾವ ರೀತಿ ಅಂದರೆ ಎರಡು ಕಾಲನ್ನ ನಾವು ಪೆಡಲ್ ಮೇಲೆ ಇಟ್ಕೋಬೇಕಾ ಅಥವಾ ಒಂದು ಕಾಲಿಂದ ಮಾತ್ರ ಪೆಡಲ್ ಮೇಲೆ ಕಾಲು ಇಟ್ಕೊಂಡು ನಾವು ಈ ಲಿಫ್ಟರ್ನ ಬ್ಯಾಲೆನ್ಸ್ ಮಾಡಬೇಕಾ ಅನ್ನೋದು ತುಂಬ ಜನಕ್ಕಿರೋ ಬಿಗಿನರ್ಸ್ಗಿರೋಂಥ ಕ್ವಶನ್ ಇದು. ನೋಡಿ, ನಿಮ್ಮ ಗ್ರಿಪ್ ನೀವು ಮೊದಲಿಂದನೂ ಹೇಗೆ ನೀವು ಪೆಡಲ್ ಮೇಲೆ ಕಾಲು ಇಟ್ಕೊತೀರೋ, ಈಗ ನಾವು ನಾರ್ಮಲಾಗಿ ಬ್ಲ್ಯಾಕ್ ಮಷೀನ್ ಎಲ್ಲ ಸ್ಟಿಚ್ ಮಾಡಬೇಕಾದ್ರೆ ಏನು ಮಾಡ್ತೀವಿ, ಎರಡು ಕಾಲನ್ನ ಈ ರೀತಿ ಪೆಡಲ್ ಮೇಲೆ ಇಟ್ಕೊಂಡಿರ್ತೀವಿ. ಪೆಡಲ್ ಮೇಲೆ ಇಟ್ಕೊಂಡಾಗ ನಮಗೇನಾಗುತ್ತೆ, ಅದು ಕರೆಕ್ಟಾಗಿ ಆ ಮಿಷನ್ಗೆ ಎರಡು ಕಾಲು ಕರೆಕ್ಟ್ ಆಗುತ್ತೆ. ಸೊ ನಾವು ಇದರಲ್ಲಿ ಏನಾದರೂ ಎರಡು ಕಾಲು ಇಟ್ಕೊಂಡ್ವಿ ಅಂದರೆ ತುಂಬಾ ಸ್ಪೀಡ್ ಇರುತ್ತೆ. ಇನ್ನೂ ಒಂದು ಏನಂದರೆ ರಾಲ್ಸನ್ ಮಷೀನು ತುಂಬಾ ಸ್ಪೀಡ್ ಇರುತ್ತೆ. ಹಾಗಾಗಿ ಬಿಗಿನರ್ಸು ಆದಷ್ಟು ಒಂದು ಕಾಲು ಇಟ್ಕೊಳ್ಳೋದು ನಾನು ಸಜೆಸ್ಟ್ ಮಾಡ್ತೀನಿ. ನಾನಾದರೂ ಅಷ್ಟೇ ಒಂದೇ ಕಾಲನ್ನೇ ನಾನು ಇಟ್ಕೊಂಡಿರ್ತೀನಿ. ಇನ್ನೂ ಒಂದು ಕಾಲನ್ನ ನೀವು ಬೇಕಿದ್ದರೆ ಈ ಕಡೆ ಈ ಥರ ಸೈಡಲ್ಲಿ ಇಟ್ಕೋಬೋದು, ಅಥವಾ ಇಲ್ಲ ಅಂದರೆ ನೋಡಿ ಈ ಥರ ಕೂಡ ನಾವು ಇಲ್ಲಿ ಇಟ್ಕೋಬೋದು. ಈ ಥರ ಇಟ್ಕೊಂಡು ನಾವು ಮಾಡ್ಬೋದು, ಇಲ್ಲಾಂದರೆ ಇಲ್ಲಿ ಕೂಡ ನಾವು ಇಟ್ಕೋಬೋದು. ಅಂದ್ರೇನು, ಎರಡು ಕಾಲು ಇಟ್ವಿ ಅಂದರೆ ನಮಗೇನಾಗುತ್ತೆ, ಬ್ಯಾಲೆನ್ಸು ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಎರಡು ಕಾಲಿಂದ ನಾವು ಮೂವ್ ಮಾಡಿದಾಗ ಏನಾಗುತ್ತೆ, ತುಂಬ ಸ್ಪೀಡ್ ಆಗುತ್ತೆ, ಅವರಿಗೆ ಕಂಟ್ರೋಲ್ ಸಿಗೋದಿಲ್ಲ ನಮಗೆ ನಂಬರ್ಸು ಇದನ್ನೆಲ್ಲ ನಾವು ಅದು ಬ್ರೇಕ್ ಬ್ಯಾಲೆನ್ಸ್ ಮಾಡಬೇಕಾದ್ರೆ ಅದು ನಂಬರ್ಸು ನಮಗೆ ಕರೆಕ್ಟಾಗಿ ಬಿಗಿನರ್ಸ್ಗೆ ಸೆಟ್ ಆಗೋದಿಲ್ಲ. ಈ ರೀತಿ ನೋಡಿ, ನಮಗೆ ಎಲ್ಲಿ ಗ್ರಿಪ್ ಅನಿಸುತ್ತೋ ಆ ಕಾಲನ್ನ ನಾವು ಈ ರೀತಿ ಸೈಡ್ಗೆ ಇಟ್ಕೋಬೋದು. ಎರಡೂ ಕಾಲನ್ನ ಏನಾದರೂ ನಾವು ಇಟ್ಕೊಂಡ್ವಿ ಅಂದಾಗ ತುಂಬಾ ಸ್ಪೀಡ್ ಆಗಿಬಿಡುತ್ತೆ ಮಷೀನ್. ಹಾಗಾಗಿ ಇಲ್ಲಿ ನಮಗೆ ಲಿಫ್ಟರ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಒಂದು ಕಾಲನ್ನ ಮಾತ್ರ ಇಲ್ಲಿ ಇಟ್ಕೊಂಡ್ರಿ ಅಂದಾಗ ಈ ಲಿಫ್ಟರ್ ಏನಿದೆ ನಿಮ್ಮ ಮಂಡಿಗೆ ಕರೆಕ್ಟಾಗಿ ಟಚ್ ಆಗುತ್ತೆ. ನೋಡಿ, ನಮಗೆ ಯಾವ ನಂಬರಿಗೆ ಬೇಕಾದ್ರೂ ಅದನ್ನು ಇದಾಗತ್ತೆ, ಅದು ಕರೆಕ್ಟಾಗಿ ಲಿಫ್ಟರ್ ನಾವು ಯೂಸ್ ಮಾಡೋಕ್ಕೆ ಸರಿ ಹೋಗುತ್ತೆ. ಅದೇ ಏನಾದರೂ ನಾವು ಎರಡೂ ಕಾಲನ್ನ ಇಟ್ಕೊಂಡ್ವಿ ಅಂದಾಗ ಏನಾಗುತ್ತೆ, ತುಂಬ ಸ್ಪೀಡ್ ಆಗಿಬಿಡುತ್ತೆ. ಆಗ ನಮಗೆ ಈ ಬ್ಯಾಲೆನ್ಸ್ ಮಾಡುವಾಗ ಈ ಬ್ಯಾಲೆನ್ಸು ತಪ್ಪೋ ಚಾನ್ಸ್ ಇರುತ್ತೆ. ಹಾಗಾಗಿ ಆದಷ್ಟು ನಾವೇನು ಮಾಡಬೇಕು, ಒಂದು ಕಾಲು ಇಟ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತೀನಿ. ಎರಡು ಕಾಲು ನಿಮಗೆ ಪ್ರಾಕ್ಟೀಸ್ ಇದೆ, ನಮಗೆ ಮೊದಲಿಂದನೂ ಎರಡು ಕಾಲಿಂದನೇ ನಾವು ಪ್ರಾಕ್ಟೀಸ್ ಮಾಡಿದ್ದೀನಿ, ನನಗೆ ರೂಢಿ ಆಗಿದೆ ಅನ್ನೋರು ಬೇಕಿದ್ದರೆ ಎರಡು ಕಾಲನ್ನು ಇಟ್ಕೋಬೋದು ನೀವು. ನಾನು ಮಾತ್ರ ಯಾವಾಗೂ ಒಂದು ಕಾಲು ಮಾತ್ರ ಇದರಲ್ಲಿ ಇಟ್ಕೊಂಡಿರ್ತೀನಿ. ನಮ್ಮ ರೈಟ್ ಲೆಗ್ ಮಾತ್ರ ನಾನು ಈ ಪೆಡಲ್ ಮೇಲೆ ಇಟ್ಕೊಂಡಿರ್ತೀನಿ. ಹಾಗೆಯೇ ಅದೇ ಕಡೆಯೇ ನಾನು ಅದೇ ರೈಟ್ ಲೆಗ್ಗಲ್ಲೇ ಬ್ರೇಕ್ ಬ್ಯಾಲೆನ್ಸ್ ಲಿಫ್ಟರ್ ಕೂಡ ನಾನು ಬ್ಯಾಲೆನ್ಸ್ ಮಾಡ್ತಾ ಇರ್ತೀನಿ. ನೋಡಿ, ಈ ಈ ರೀತಿಯಾಗಿ ನಾವು ಇನ್ನೂ ಒಂದೇನೆಂದರೆ ಈ ಪೆಡಲಲ್ಲಿ ಈ ರೀತಿ ಎಡ್ಜಿಗೆ ಇಟ್ಕೋಬೇಕಾಗತ್ತೆ. ಈ ಕಾಲನ್ನ ಬೇಕಿದ್ದರೆ ನೀವು ಇನ್ನೊಂಚೂರು ಹಿಂದಕ್ಕೆ ಇಟ್ಕೋಬೋದು, ಒಂದು ಸ್ವಲ್ಪ ಇನ್ನೊಂದು ಚೂರು ಮುಂದೆ ಇಷ್ಟಕ್ಕೆ ಬೇಕಿದ್ರೂ ನೀವು ಇಟ್ಕೋಬೋದು. ಇಲ್ಲಿ ನೀವೇನು ಕಾಲು ಇಟ್ಕೊತೀರೋ ಅದಕ್ಕೆ ನಮಗೆ ಮಂಡಿ ಟಚ್ ಆಗೋ ರೀತಿ ಕರೆಕ್ಟಾಗಿರ್ಬೇಕು. ಅದು ಇನ್ನೊಂದು ಸ್ವಲ್ಪ ಮಂಡಿ ನಮಗೆ ಕರೆಕ್ಟಾಗಿ ಈ ಕಾಲಲ್ಲಿ ಇದು ಏನಾದರೂ ನಾವು ತುಂಬ ಮುಂದೆ ಇಟ್ಕೊಂಡ್ವಿ ಅಂದಾಗ ಏನಾಗುತ್ತೆ, ಸ್ಪೀಡ್ ಜಾಸ್ತಿ ಆಗಿಬಿಡುತ್ತೆ. ಆವಾಗ ನೀವೇನು ಮಾಡಬೇಕು, ಈ ಸ್ಪೀಡಲ್ಲಿ ಸ್ಲೋ ಇಟ್ಕೊಂಡು ಸ್ಟಾರ್ಟಿಂಗು ನಮಗೆ ರೂಢಿ ಆಗೋವರೆಗೂ ಇದರಲ್ಲಿ ನಮಗೆ ಮೇಯ್ನ್ ಬೇಕಾಗಿರೋದು ಪೆಡಲ್ ಬ್ಯಾಲೆನ್ಸು ಹಾಗೆಯೇ ಲಿಫ್ಟರ್ ಬ್ಯಾಲೆನ್ಸ್. ಇವೆರಡನ್ನು ನಾವು ಕರೆಕ್ಟಾಗಿ ಕಲ್ತ್ಕೊಂಡ್ವಿ ಅಂದರೆ ವರ್ಕ್ ಹಾಕೋದೇನು ಕಷ್ಟ ಆಗೋದಿಲ್ಲ. ನಮಗೆ ವರ್ಕ್ ಹಾಕೋಕ್ಕೆಲ್ಲ ಐಡಿಯಾ ಇದೆ, ಪೆಡಲ್ ಬ್ಯಾಲೆನ್ಸು ಈ ಬ್ರೇಕ್ ಬ್ಯಾಲೆನ್ಸೇ ನನಗೆ ಸರಿಯಾಗಿ ಬರ್ತಾ ಇಲ್ಲ ಅಂತ ಅಂದಾಗ ಅದು ನೀವು ತುಂಬ ಕಷ್ಟ ಆಗುತ್ತೆ ಅನಿಸುತ್ತೆ. ಯಾಕೆಂದರೆ ಹೊಸಬ್ರು, ನಾನು ಅಷ್ಟೇ, ನಾನದೇ ಹೇಳ್ತಾ ಇದ್ದೀನಲ್ಲ, ನಾನು ಅಷ್ಟೇ ಸ್ಟಾರ್ಟಿಂಗಲ್ಲಿ ನಾವು black black colour machine single ಮಷಿನ್ನೆಲ್ಲ ನಾವು ಎರಡು ಕಾಲಿಟ್ಟು ಪೆಡಲ್ ಮೇಲೆ ನಮಗೆ ರೂಢಿಯಾಗಿ ಒಂದೇ ಸಲ ಎರಡು ಕಾಲನ್ನ ನಾವು ಇದ್ರ ಮೇಲೆ ಇಟ್ಕೊಂಡಾಗ ತುಂಬ ಸ್ಪೀಡ್ ಆಗುತ್ತೆ. ಹಾಗಾಗಿ ಒಂದು ಕಾಲು ಇಟ್ಕೊಂಡು ಸ್ಟಾರ್ಟಿಂಗ್ ರೂಢಿ ಮಾಡ್ಕೊಳ್ಳಿ. ನೀವು ಇನ್ನೂ ಒಂದು ಕಾಲನ್ನ ಇಲ್ಲಿ ಇಟ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಕಂಫರ್ಟಬಲ್ ಆಗಿ ಕುತ್ಕೊಳ್ಳೋದಕ್ಕೂ ಕೂಡ ನಿಮಗೆ ಗ್ರಿಪ್ ಸಿಗುತ್ತೆ. ಈ ಕಾಲನ್ನ ನೀವು ಇಲ್ಲಿ ಇಟ್ಕೊಂಡು ಒಂದು ಕಾಲಲ್ಲಿ ನೀವು ಬ್ರೇಕ್ ಬ್ಯಾಲೆನ್ಸ್ ಈ ರೀತಿ ತಗೊಳ್ಳುವಾಗ ನಿಮಗೆ ಕರೆಕ್ಟಾಗಿಯೇ ನಿಮ್ಮ ವರ್ಕ್ ಹಾಕೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈಗ ನಾನು ಅದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ನಾನೀಗ ಇದನ್ನ ಮೂವ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಧಾನಕ್ಕೆ ಒಂಚೂರು ಪ್ರೆಸ್ ಮಾಡಬೇಕು, ಅಲ್ಲಿ ನಮಗೆ ಈ ಲಿಫ್ಟರ್ ಬ್ಯಾಲೆನ್ಸು ಕರೆಕ್ಟಾಗಿರಬೇಕು, ಆಗ ಮಾತ್ರ ನಮಗೆ ವರ್ಕ್ ಹಾಕೋಕ್ಕೆ ಈಸಿ ಆಗುತ್ತೆ. ನೋಡಿ, ಸ್ಪೀಡಾಗಿ ಇವರು ಮೂವ್ ಮಾಡ್ತಾ ಇದ್ದಾರೆ.
ಇಲ್ಲಿ ಕೂಡ ನಮಗೆ ಬ್ಯಾಲೆನ್ಸ್ ಕರೆಕ್ಟಾಗಿರ್ಬೇಕದು ಬ್ರೇಕ್ ಬ್ಯಾಲೆನ್ಸ್. ನೋಡಿ ಫ್ರೆಂಡ್ಸ್, ಇವರು ಬ್ರೇಕ್ ಬ್ಯಾಲೆನ್ಸು ಪೆಡಲ್ ಬ್ಯಾಲೆನ್ಸು ಎರಡೂ ಕೂಡ ಒಂದೇ ಸಲಿಗೆ, ಯಾಕೆಂದರೆ ನಮಗೆ ಎರಡೂ ಕೂಡ ನಾವು ಸ್ಟಾಪ್ ಮಾಡುವಾಗಿಲ್ಲ. ಇಲ್ಲಿ ಬ್ರೇಕ್ ಬ್ಯಾಲೆನ್ಸನ್ನು ತಗೋಬೇಕು, ಇಲ್ಲಿ ಪೆಡಲ್ ಬ್ಯಾಲೆನ್ಸನ್ನು ತಗೋಬೇಕು, ಎರಡನ್ನೂ ನಾವು ಕರೆಕ್ಟಾಗಿ ಮ್ಯಾನೇಜ್ ಮಾಡಬೇಕು. ಇದರಲ್ಲಿ ನೋಡಿ ಸ್ವಲ್ಪ ಈ ಥರ ಮುಂದಕ್ಕೆ ಪ್ರೆಸ್ ಮಾಡೋದು, ಹಾಗೆಯೇ ಹಿಂದಕ್ಕೆ ಪ್ರೆಸ್ ಮಾಡೋದು, ಈ ರೀತಿ ಎಲ್ಲ ನಾವು ಮಾಡಬೇಕಾಗತ್ತೆ. ಇದು ಬ್ರೇಕ್ ಬ್ಯಾಲೆನ್ಸು ಅಷ್ಟೇ ಕರೆಕ್ಟಾಗಿ ನೋಡ್ಕೊಳ್ಳಿ. ಹ್ಞೂ ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನಾವು ಇದನ್ನು ಕೂಡ ಇದರಲ್ಲಿ ಲಿಫ್ಟರ್ನ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಇದಕ್ಕೆ ಇನ್ನೂ ಒಂದು ಫ್ರೆಂಡ್ಸ್, ಇದಕ್ಕೆ ಬ್ರೇಕ್ ಬ್ಯಾಲೆನ್ಸ್ ಅಂತಾರೆ, ಹಾಗೆಯೇ ಲಿಫ್ಟರ್ ಕೂಡ ಅಂತಾರೆ. ಎರಡು ಹೆಸರು ಹೇಳ್ತೀನಿ ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ. ಇಲ್ಲಿ ಏನಿದೆ ಇದು ಕಾಲಿಟ್ಟು, ಇವ್ರು ಕಾಲಿಟ್ಟಿದಾರಲ್ಲ ಇದು ಪೆಡಲ್, ಅದೇನಿದೆ ಲಿಫ್ಟರ್ ಅಥವಾ ಬ್ರೇಕ್ ಬ್ಯಾಲೆನ್ಸ್ ಅಂತಾರೆ. ನೋಡಿ ಕರೆಕ್ಟಾಗಿ ಮೂವ್ ಮಾಡಬೇಕು ನಾವು. ಎರಡು ಒಂದೇ ಟೈಮಿಗೇನೆ ನಮಗೆ ಕೆಲಸ ಆಗಬೇಕು. ಇದನ್ನು ಬಿಡೋ ಹಾಗಿಲ್ಲ, ನಾವು ಬ್ರೇಕ್ ಬ್ಯಾಲೆನ್ಸು ಬಿಡೋ ಹಾಗಿಲ್ಲ, ಹಾಗೆಯೇ ಇದು ಪೆಡಲ್ ಕೂಡ ನಾವು ಬಿಡೋ ಹಾಗಿಲ್ಲ. ಎರಡನ್ನು ನಾವು ಇದರಲ್ಲಿ ಒಂದೇ ಸಲಿಗೆ ಕೆಲಸ ಎರಡು ಕಡೆ ನಡಿಬೇಕು. ಈ ಕಾಲಲ್ಲಿ ನಮಗೇನಿದ್ರು ಬಲಗಡೆ ಕಾಲು ತುಂಬಾನೇ ಯೂಸ್ ಆಗಿ ಇದರಲ್ಲಿ ಯೂಸ್ ಆಗೋದು ಬಲಗಡೆ ಕಾಲು. ಎಡಗಡೆ ಕಾಲು ನಿಮ್ಗೆ ಎಲ್ಲಿ ಕಂಫರ್ಟಬಲ್ ಅನ್ಸುತ್ತೋ ಅಲ್ಲಿ ನೀವು ಸ ಇಟ್ಕೋಬೋದು. ಎರಡು ಕಾಲು ಇಟ್ಕೊಂಡು ನಮಗೆ ರೂಢಿ ಇದೆ ಅನ್ನೋರು ಎರಡು ಕಾಲು ಕೂಡ ನೀವು ಇಟ್ಕೋಬೋದು. ನೋಡಿ ಕರೆಕ್ಟಾಗಿ ಬ್ರೇಕ್ ಬ್ಯಾಲೆನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಬ್ರೇಕ್ ಬ್ಯಾಲೆನ್ಸ್ ಹೇಗೆ ನಾವು ಕರೆಕ್ಟಾಗಿ ಮಾಡ್ತೀವಿ ಆವಾಗ ನಮಗೆ ಇಲ್ಲಿ ಪೆಡಲ್ ಬ್ಯಾಲೆನ್ಸನ್ನು ಅಷ್ಟೇ ಕರೆಕ್ಟಾಗಿರಬೇಕು. ಇಲ್ಲಿ ಸ್ಲೋ ಮಾಡಿಕೊಂಡು ನಾವು ಬ್ರೇಕ್ ಬ್ಯಾಲೆನ್ಸ್ ಮಾತ್ರ ತೆಗಿತೀವಿ ಅಂದರೆ ಬರೋದಿಲ್ಲ. ಅಲ್ಲಿ ಬರೀ ನಾವು ಬ್ರೇಕ್ ಬ್ಯಾಲೆನ್ಸ್ನ ಲಿಫ್ಟರ್ನ ಯೂಸ್ ಮಾಡ್ಕೊತೀವಿ, ಈ ಪೆಡಲ್ ತುಳಿಯ ತುಳಿಯಲ್ಲ, ನಾವು ಪ್ರೆಸ್ ಮಾಡಲ್ಲ ಅಂದರೂ ಕೂಡ ನಮಗೆ ಯೂಸ್ ಆಗಲ್ಲ ಅದು. ಹಾಗಾಗಿ ಎರಡನ್ನೂ ಕೂಡ ನಾವು ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕಾಲಲ್ಲಿ ಬಲಗಡೆ ಕಾಲಲ್ಲಿ ಏನಿದೆ ಎಡ್ಜಿಗೆ ಇಟ್ಕೊಂಡು ಕರೆಕ್ಟಾಗಿ ಮಂಡಿಗೆ ಆ ಲಿಫ್ಟರ್ ಟಚ್ ಆಗುವಾಗ ಇಟ್ಕೊಂಡ್ರೆ ನಮಗೆಲ್ಲ ನಂಬರ್ಸನ್ನು ನಾವು ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು, ಯಾಕೆಂದರೆ ಆ ಕಾ ಮಂಡಿಯಲ್ಲೇ ನಾವು ಎಲ್ಲ ನಂಬರ್ನು ಅಡ್ಜಸ್ಟ್ ಮಾಡ್ಕೊಳ್ಳೋದೇ ಅದರಲ್ಲಿ ಯಾವಾಗ ಯಾವ ನಂಬರ್ ಬೇಕು ಅನ್ನೋದನ್ನು ಮಂಡಿ ಏನಿದೆ ಅದು ನಮಗೆ ಒಂಥರ ತಲೆ ಇದ್ದ ಹಾಗೆ ಅದೇ ನಂಬರ್ನ ಸೆಟ್ ಮಾಡ್ಕೊಳ್ಳುತ್ತೆ. ಆ ರೀತಿ ನಾವು ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಈ ಕಾಲಾದ್ರೂ ಅಷ್ಟೇ ಈ ರೀತಿ ಇವು ಎರಡು ಕೆಲಸ ಇಲ್ಲಿ ನಡೀತಾ ಇದ್ದರೆ ಕೈಯಲ್ಲಿ ವರ್ಕ್ ಹಾಕೋ ಕೆಲಸ ನಡೀತಿರ್ಬೇಕಾಗತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಆದಷ್ಟು ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ತುಂಬ ಜನ ಕಮೆಂಟ್ಸ್ ಮಾಡಿದರು, ಅವ್ರಿಗೆಲ್ಲ ಆನ್ಸರ್ ಸಿಕ್ತು ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಹಾಗಿದ್ದರೆ ನೀವು ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ ಪ್ಲೀಸ್. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಬಿಗಿನರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, thank you, bye bye.